ಇನ್ನು ಬೆಂಗಳೂರಿನಲ್ಲಿ ಮಹಿಳೆಯ ಭೀಕರ ಕೊಲೆಯಾಗಿತ್ತಲ್ಲ, ಕೇಸ್ಗೆ ಸಂಬಂಧಪಟ್ಟಂತೆ ದಕ್ಷಿಣ ವಿಭಾಗದ ಡಿಸಿಪಿ ಲೋಕೇಶ್ ಬಿ ಜಗಲ್ಸಾರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಶನಿವಾರ ರಾತ್ರಿ 2 ಗಂಟೆ ಹಾಗೆ ಒಂದು ಮೃತದೇಹ ಸಿಗುತ್ತೆ. ಸ್ಥಳೀಯರು ದೂರಿನ ಮೇರೆಗೆ ಕೊಲೆ ಪ್ರಕರಣವನ್ನ ದಾಖಲಿಸಲಾಯಿತು. ಮೃತ ಮಹಿಳೆ ಹುಳಿಮಾವು ಠಾಣಾ ವ್ಯಾಪ್ತಿಯಲ್ಲಿ ವಾಸ ಮಾಡ್ಕೊಂಡಿದ್ರು. ಗಂಡ ಹೆಂಡತಿ ಅಂತ ಹೇಳ್ಕೊಂಡು ಮನೆಗೆ ಹೋಗಿದ್ರು. ಮೃತ ವ್ಯಕ್ತಿ ಕುಡಿದು ಬಂದಿದ್ದಕ್ಕೆ ಜಗಳ ಶುರುವಾಗಿತ್ತು. ಆರೋಪಿ ಅಸ್ಸಾಂನವರು, ಮೃತರು ಬೆಂಗಳೂರು ಮೂಲದವರು. ಇಬ್ರು ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದವರು. ಇದ್ದಿದ್ರಿಂದ ಪರಿಚಯ ಪ್ರಕರಣದ ಅಂದ್ರೆ ಇದರಿಂದ ಅವ್ರಿಗೆ ಪರಿಚಯ ಆಗತ್ತೆ. ಸೊ ಈಗ ಪ್ರಕರಣದ ತನಿಖೆ ಮುಂದುವರಿತದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮೊನ್ನೆ ನಡೆದಂತಹ ಭೀಕರ ಕೊಲೆಗೆ ಸಂಬಂಧಪಟ್ಟಂತೆ ಬೆಂಗಳೂರಿನವರೇ ಸಾವನ್ನಪ್ಪಿದ್ದು, ಬಟ್ ಏನಾಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಆಗ್ತಾ ಇದೆ. ಮೃತ ವ್ಯಕ್ತಿ ಕುಡಿದು ಬಂದಿದ್ದಕ್ಕೆ ಜಗಳ ಶುರುವಾಗಿತ್ತು ಅಂತ ಒಂದು ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ತಗೊಂಡಿದೀವಿ ನಾವು. ಆರೋಪಿ ಅಸ್ಸಾಂನವರು, ಮೃತರು ಬೆಂಗಳೂರಿನವರು, ಇಬ್ರು ಕೂಡ ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಹಾಗಾಗಿ ಅವ್ರಿಗೆ ಪರಿಚಯ ಇದೆ. ಪ್ರಕರಣದ ತನಿಖೆ ಇನ್ನು ಮುಂದಕ್ಕೆ ಅಂದ್ರೆ ಮುಂದುವರಿತಾ ಇದ್ದು ಹೆಚ್ಚಿನ ಮಾಹಿತಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಬೆಂಗಳೂರಿನಲ್ಲಿ ಮಹಿಳೆಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾಕಾಯ್ತು, ಹೇಗಾಯ್ತು, ಏನ್ ಸಮಸ್ಯೆ, ಏನ್ ಕಾರಣ ಅನ್ನುವಂತಹದ್ದು ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಈಗ ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ಸಿಗ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ, ಏನೋ ಕುಡಿದು ಬಂದು ಗಲಾಟೆ ಮಾಡ್ಕೊಂಡು ಅದು ವಿಪರೀತ ಗಲಾಟೆ ಕೊಲೆಯ ಹಂತಕ್ಕೆ ಹೋಗಿ ನಿಂತಿದೆ. ಮತ್ತೆ ಆರೋಪಿಗಳು ಅಸ್ಸಾಂ ಮೂಲದವರು, ಈಗ ಸಾವನ್ನಪ್ಪಿದ್ರಲ್ಲ ಅವರು ಬೆಂಗಳೂರಿನವರೇ. ಅಂಡ್ ಇವ್ರಿಗೆ ಹೆಂಗಪ್ಪ ಪರಿಚಯ ಅಂದ್ರೆ ಅದು ಒಂದು ಒಳ್ಳೆ ಒಂದೇ ಕಂಪ್ನಿಯಲ್ಲಿ ಅವರು ಕೆಲಸ ಮಾಡ್ಕೊಂಡಿದ್ರು. ಆವಾಗ ಏನೋ ಗಲಾಟೆ ಆಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಬಟ್ ಏನು ಎತ್ತ ಅಂದ್ರೆ ಹಣ ಅಥವಾ ಬೇರೆ ಏನಾದ್ರೂ ವಿಚಾರವಾ, ಇವೆಲ್ಲವೂ ಕೂಡ ಇನ್ನೂ ಹೆಚ್ಚಿನ ತನಿಖೆ ಆದ್ಮೇಲೆ ಉತ್ತರ ಸಿಗ್ತಾ ಹೋಗುತ್ತೆ.
ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ CK bed area ಏನಿದೆ ಅಲ್ಲಿ ನಿನ್ನೆ ಬೆಳಿಗ್ಗೆ ಸುಮಾರು ಒಂದು 2 ಗಂಟೆ ಹಾಗೆ ಒಂದು ಮೃತದೇಹ ಸಿಕ್ಕಿರುತ್ತೆ. ಅದನ್ನು ಗಮನಿಸಿ ಸ್ಥಳೀಯರ ಒಂದು ಫಿರ್ಯಾದಿಯ ಮೇರೆಗೆ ಕೊಲೆ ಪ್ರಕರಣ ದಾಖಲಾಗಿರ್ತದೆ. ತನಿಖೆಯಲ್ಲಿ ಈವರೆಗೂ ಕಂಡುಬಂದ ಮಾಹಿತಿ ಏನೆಂದರೆ, ಮೃತ ಮಹಿಳೆಯು ಸುಮಾರು 40 ವರ್ಷದ ಹುಳಿಮಾವು ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ಒಂದು ಸ್ಲಮ್ ಏರಿಯಾನಲ್ಲಿ ನಿವಾಸಿಯಾಗಿರ್ತಾರೆ. ಅವರು 1.5 ವರ್ಷದಿಂದ ಒಬ್ಬ ವ್ಯಕ್ತಿ ಜೊತೆ ಇದ್ದು ಅವರು ಕಳೆದ 4 ತಿಂಗಳ ಹಿಂದೆ ಆ ಮನೆಗೆ ಶಿಫ್ಟ್ ಆಗಿರ್ತಾರೆ. ಆ ಅವಳ ಜೊತೆ ಇದ್ದ ವ್ಯಕ್ತಿ ತನ್ನ ಗಂಡ ಎಂದು ಅವರಿಬ್ಬರು ಗಂಡ ಹೆಂಡತಿ ಅಂತ ಹೇಳಿಕೊಂಡು ಸ್ಥಳೀಯರಿಗೆ ಪರಿಚಯ ಆಗಿರ್ತಾರೆ. ಮೊನ್ನೆ ರಾತ್ರಿ ಅವರಿಬ್ಬರ ಮಧ್ಯ ಮೃತ ವ್ಯಕ್ತಿಯು ಕುಡಿದು ಮನೆಗೆ ಬಂದಿದ್ದಾರೆ ಅನ್ನೋ ಒಂದು ವಿಷಯಕ್ಕೆ ಜಗಳ ಸ್ಟಾರ್ಟ್ ಆಗಿ ಒಬ್ರಿಗೊಬ್ರು ಹಲ್ಲೆ ಮಾಡ್ಕೊಂಡು ಪರಸ್ಪರ ಹಲ್ಲೆ ಆಗಿ ಆ ಜಗಳದಲ್ಲಿ ಈ ಪಾರ್ಟ್ನರ್ ಏನಿರ್ತಾರೆ ಅವರು ಮೃತ ವ್ಯಕ್ತಿಯನ್ನು ಉಸಿರು ಕಟ್ಟಿಸಿ ಸಾಯಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ದಾಖಲಾಗಿದ್ದು ಆ ವ್ಯಕ್ತಿಯನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ. ಆ ವ್ಯಕ್ತಿ.